Hello, welcome back to my new vlog. Yes, ಇವತ್ತು ಬೆಳಗ್ಗೆನೇ ಎದ್ದು ಸ್ನಾನ ಗೀನ ಮಾಡಿಕೊಂಡು ರೆಡಿಯಾಗಿ ಪ್ರಮೋದ್ ಅವ್ರು ಪೂಜೆ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಅಂದರೆ ಇವಾಗ ಒಂದು ಟ್ರಾನ್ಸ್ಪೋರ್ಟೇಷನಲ್ಲಿ ಪಾರ್ಸೆಲ್ ಬರ್ತಾ ಇದೆ. ಇವತ್ತು ನೈಟ್ ಒಂದು ಬರುತ್ತೆ ಪಾರ್ಸೆಲ್ಲು. ಸೊ ಇವಾಗ ಇನ್ನೇನು ಒಂದು ಅರ್ಧ ಗಂಟೆಯಲ್ಲಿ ಕಾಲ್ ಮಾಡ್ತಾರೆ. ಸೊ ಅದಕ್ಕೆ ಅವರು ಕಾಲ್ ಮಾಡೋಷ್ಟ್ರಲ್ಲಿ ರೆಡಿ ಆಗೋಣ ಅಂದ್ಬಿಟ್ಟು ನಾನು ಪ್ರಮೋದ್ ಅವರು ರೆಡಿ ಆಗಿದ್ದೀವಿ. ಅಷ್ಟರಲ್ಲಿ ಪೂಜೆನೂ ಮುಗಿಸಿದೆ. ಬಂದು ಓಪನ್ ಮಾಡಿ ವಿಡಿಯೋ ಹಾಕಬೇಕು. ನಮ್ಮ ಹತ್ರ ಕಾಫಿ ಬ್ರೌನು ಸಿಕ್ಕಾಪಟ್ಟೆ ಸೇಲ್ ಆಗಿತ್ತು. ಅದೇ ಕಾಫಿ ಬ್ರೌನ್ ಸ್ಯಾರಿ ನಾನು ಫಸ್ಟ್ ಒಂದು ಸಿಕ್ಸ್ಟಿ ಪೀಸಸ್ ಹೇಳಿದ್ದೆ. ಆಮೇಲೆ ಬೇಡ ಅಂದ್ಬಿಟ್ಟು ಹಂಡ್ರೆಡ್ ಪೀಸಸ್ಗೆ ಹಾಕ್ಸು ಅಂದ್ಬಿಟ್ಟು ಪ್ರಮೋದ್ ಅವ್ರು ಹಂಡ್ರೆಡ್ ಪೀಸ್ ಹಾಕ್ಸಿದ್ದಾರೆ. ಅದು ಅದ್ರ ಜೊತೆಗೆ ಇನ್ನೊಂದಷ್ಟು ಎಲ್ಲ ಹೇಳಿದ್ದೆ, ಎಲ್ಲ ಬಂದಿದೆ ಇವತ್ತು. ಹನ್ನೊಂದು ಗಂಟೆಗೆ ಅವರು ನಾರ್ಮಲಾಗಿ ಓಪನ್ನು, ಹನ್ನೊಂದು ಗಂಟೆ ಅಷ್ಟ್ರಲ್ಲಿ ಕಾಲ್ ಮಾಡ್ತಾರೆ. ಇವಾಗ ತಿಂಡಿ ತಿಂದ್ಕೊಂಡು ಹೊರಡಬೇಕು. ಒಮ್ಮೆನೂ ಮಲ್ಕೋತಾ ಇದ್ದಾಳೆ. ನಾನು ಸ್ವಲ್ಪ ಇಳಿ ಎಲ್ಲ ತೆಗಿಬೇಕು. ಮೊನ್ನೆ ಏನೋ ಗೈಸ್ ಸಿಕ್ಕಾಪಟ್ಟೆ ಆಗಲೇ ಇಲ್ಲ ನನಗೆ, ಕೈಯೆಲ್ಲ ಕಾಲೆಲ್ಲ ಮುರ್ದಂಗೆ ಆಗ್ತಾಯಿದೆ. ಯಾವತ್ತು ಅಂದರೆ ಒಂದು ಸ್ಕ್ರೀನ್ಶಾಟ್ಗಳೆಲ್ಲ ಹಾಕಿದೆ. ಫಾರ್ಟಿ ಫೈವ್ ತೌಸಂಡು ಶಾಪಿಂಗ್ದೆಲ್ಲ ಮೊನ್ನೆ ಹಾಕಿದ್ದೆ. ಅವತ್ತೇ ವಿಡಿಯೋ ಲೇಟಾಗಿ ಬರ್ತಾ ಇರೋದ್ರಿಂದ ಯಾವತ್ತು ಅಂತಲೇ ಗೊತ್ತಾಗ್ತಾಯಿಲ್ಲ. ಫುಲ್ಲು ಕೈ ಕಾಲೆಲ್ಲ ಮುರ್ದಂಗೆ ಫುಲ್ಲು ಸೋತಿ ಬಿದ್ದೇ ಹೋಗಿದ್ದೆ ನಾನು. ಆ ರೀತಿ ಆದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಪ್ರಮೋದವರೆಲ್ಲ ಇಳಿ ತೆಗೆದು ಹೊರಗಡೆ ಎಲ್ಲ ಹಾಕಿದ್ಮೇಲೆ ಫುಲ್ಲು ಹಿಂಗೆ ಇಳಿ ಕೆಳಗಡೆಯಿಂದ ಇಳ್ಕೊಂಡು ಹೊರ್ಟೋಯ್ತು. ಸುಸ್ತು ಕೈ ಕಾಲು ಎಳ್ತಾ ಎಲ್ಲ ಹೊರ್ಟೋಯ್ತು ಇಳಿತಿ ತೆಗಿತಿದ್ದಂಗೆನೆ. ಸೊ ಅದೇ ಬೈಕೆ ಏನು ಮಾಡಿದೆ ಅಂದರೆ ನಾನು ಗೊತ್ತಾಗೋಯ್ತು ಸ್ವಲ್ಪ ಕಣ್ಣೆಲ್ಲ ಬೀಳ್ತಾ ಇದೆ, ಕಣ್ಣೆಲ್ಲ ಜಾಸ್ತಿ ಆಗ್ತಾಯಿದೆ ಅನ್ನೋದು ಗೊತ್ತಾಯಿತು. ಅದಕ್ಕೆ ತಕ್ಷಣ ನಾನು ಒಂದೂವರೆ ಸಾವಿರ ಹೋದರೂ ಪರವಾಗಿಲ್ಲ ಅಂದ್ಬಿಟ್ಟು ನನ್ನ ಬಿಸ್ನೆಸ್ ಅಕೌಂಟ್ಗೆ ಬ್ಲೂ ಟಿಕ್ ತೊಗೊಂಡಿದ್ದೀನಿ. ಪ್ರತಿ ತಿಂಗಳು ಒಂದೂವರೆ ಸಾವಿರ ನನ್ನ ಅಕೌಂಟಿಂದ ಕಟ್ಟಾಗುತ್ತೆ. ಬಿಸ್ನೆಸ್ ಅಕೌಂಟ್ಗೆ ಬಂದು ತೌಸಂಡ್ ಫೈವ್ ಹಂಡ್ರೆಡು. ನನ್ನ Bhoomikapramod channel ಇದೆಯಲ್ಲ, ಆ ಅಕೌಂಟ್ಗೆ ನಾನು ಪೇ ಮಾಡ್ತಾ ಇರೋದು ಪ್ರತಿ ಮಂತು ಬ್ಲೂ ಟಿಕ್ಕಿಗೆ ಆರುನೂರ ಮೂವತ್ತೊಂಬತ್ತು ರೂಪಾಯಿ ಇದು. ಇದರಲ್ಲಿ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ಇನ್ನೂ ಒಂಥರ ಇದೆ, ಅದನ್ನು ತೊಗೋತೀನಿ ಅಂದರೆ ಮಂತ್ಲಿ ಫಿಫ್ಟೀನ್ ತೌಸಂಡ್ ಏನೋ ಆಗುತ್ತೆ. ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ, ಅಷ್ಟೊಂದು ಇನ್ನೂ ನಾನು ಅರ್ನಿಂಗ್ಸ್ ಮಾಡ್ತಾಯಿಲ್ಲ ಅದರಲ್ಲಿ. ಅದಕ್ಕೆ ಒಂದೂವರೆ ಸಾವಿರ ಬ್ಲೂ ಟಿಕ್ನ ತೊಗೊಂಡು ಬಿಟ್ಟಿದ್ದೀನಿ. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೆಲ್ಲ ನನಗೆ ಅಕೌಂಟ್ ಏನಾದರೂ ಎಫೆಕ್ಟ್ ಆದರೆ ಪ್ರಾಬ್ಲಮ್ ಆಗುತ್ತೆ. ತುಂಬ ಜನ ಇವಾಗಲೇ ಹೇಳ್ಕೊಂಡಿದ್ದಾರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಜಾಸ್ತಿ ಕಲೆಕ್ಷನ್ ತರಿಸಿ ನಮಗೆ ಬೇಕು ಅಂದ್ಬಿಟ್ಟು ತುಂಬ ಜನ ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಚಾನ್ಸ್ ತೊಗೊಳೋದು ಬೇಡ ಅಂದ್ಬಿಟ್ಟು ಇನ್ನೇನು ನೆಕ್ಸ್ಟ್ ಮಂತೇನೆ ಬುಕ್ ಮಾಡ್ಕೋತಾರೆ.
ಜುಲೈಗೆ, ಆಗಸ್ಟ್ಗೆ ವರಮಹಾಲಕ್ಷ್ಮಿ ಹಬ್ಬ. ಬಿಫೋರ್ ಫಿಫ್ಟೀನ್ ಡೇಸ್ ಒಂದು ಶಾಪಿಂಗ್ ಮಾಡೇ ಮಾಡ್ತಾರೆ. ಅದಕ್ಕೆ ನಮ್ಮ ಮನೇಲೆಲ್ಲ ನಾವು ಕೂತ್ಕೊಂಡು ಮಾತಾಡಿ ಡಿಸೈಡ್ ಮಾಡಿ ಬ್ಲೂಟಿಕ್ ಫೈನಲ್ಲಿ ಅದನ್ನು ನಾನು ಅಪ್ರೂವಲ್ಗೆ ಹಾಕಿದ್ದು ಬಂದು ತ್ರೀ ಡೇಸ್ ಬಿಫೋರ್ ಅಲ್ವಾ ಪಮ್ಮಿ? ತ್ರೀ ಡೇಸ್ ಬಿಫೋರ್ ಹಾಕಿದ್ದು ರಿಜೆಕ್ಟ್ ಆಯಿತು ಗೈಸ್. ನನಗೆ ಫುಲ್ ಶಾಕು. ಆಮೇಲೆ ಅದೇನಂತ ಬಂತು ಅಂದರೆ, ಆಧಾರ್ ಕಾರ್ಡಲ್ಲಿ ಏನು ನೇಮ್ ಇದೆ ಅದೇ ಕೊಡಬೇಕು ಅಂದ್ರೆ, ನಂದು ಭೂಮಿಕಾ ಆರ್ ಅಂತ ಇರೋದು ಆಧಾರ್ ಕಾರ್ಡಲ್ಲಿ, ಬಟ್ ಭೂಮಿಕಾ ಆರ್ ಕೊಟ್ಟರೆ ತೊಗೊಳ್ತಾ ಇಲ್ಲ, ಇನ್ನೊಂದು ಇನ್ಷಿಯಲ್ ಹಾಕಿ ಅಂತ ಕೇಳ್ತಾ ಇದ್ದೆ. ಆಮೇಲೆ ನಾನು ಭೂಮಿಕಾ ಪ್ರಮೋದ್ ಅಂತ ಕೊಟ್ಟು ಆಧಾರ್ ಕಾರ್ಡು ಭೂಮಿಕಾ ಆರ್ ಅಂತ ಇತ್ತಲ್ಲ, ರಿಜೆಕ್ಟ್ ಆಗೋಯ್ತು. ಅಯ್ಯೋ ಹೋಯ್ತು ಬಿಡು, ಇನ್ನು ನನ್ನ ಅಕೌಂಟು ಹೊರ್ಟೋಗುತ್ತೆ, ಯಾರಾದರೂ ಏನಾದ್ರು ಮಾಡಿಬಿಡ್ತಾರೆ ಅಂದ್ಕೊಂಡು ಬೇಜಾರಲ್ಲಿದ್ದೆ. ರಿಜೆಕ್ಟ್ ಆದಮೇಲೆ ಏನು ಮಾಡಿದೆ, ಮತ್ತೆ ಪ್ರಮೋದ್ ಅವ್ರದ್ದು ಪ್ರಮೋದ್ ಎಸ್ ಕೆ ಅಂತ ಹಾಕಿ ಅವ್ರ ಆಧಾರ್ ಕಾರ್ಡ್ ಹಾಕಿದ್ಮೇಲೆ ವಿತಿನ್ನೇ ಒಂದು ತ್ರೀ ಅವರ್ಸಲ್ಲಿ ಬ್ಲೂಟಿಕ್ ಬಂತು. ಫುಲ್ ಹ್ಯಾಪಿ ಇವತ್ತಂತೂ, ಅದೇ ಖುಷಿ. ಇವತ್ತಿಗೆ ನಾವು ಬಿಸ್ನೆಸ್ನ ಶುರು ಮಾಡಿ ಕರೆಕ್ಟಾಗಿ ಒಂದು ತಿಂಗಳು, ಇವತ್ತೂ ಐಟಮ್ಸ್ಗಳು ಬರ್ತಾಯಿದೆ, ಫುಲ್ ಖುಷಿ. ಎಸ್ ಗೈಸ್, ಇವಾಗ ಹೋಗ್ತಾ ಇದ್ದೀವಿ ಆನ್ the way. ಗೊಂಬೆ ಪಾಚೊಂಬಿಟ್ಟಿದ್ದಾಳೆ ಇಲ್ಲೇ, ಬೆಡ್ ಹಾಕ್ಬಿಟ್ಟು ಮಲಗಿಸ್ಬಿಟ್ಟಿದ್ದೀನಿ ಹಿಂಗೆ. ಅವಳು ಇರಲ್ಲ ಗೈಸ್, ಒಂದು ಹತ್ತು ನಿಮಿಷ ನಮ್ಮ ಸ್ಮೆಲ್ ಇಲ್ಲ ಅಂದ್ರೂ ಅವಳು ಎದ್ದು ಬಿಡ್ತಾಳೆ. ಅಪ್ಪು ಡೆಡ್ ಆಪೋಸಿಟ್ ಅಲ್ವಾ ರೀ ಇವಳು?
ಹ್ಞೂ
ಅಪ್ಪು ನಾವಿಲ್ಲ ಅಂದರೆ ಇರ್ತಾ ಇದ್ದ, ಇವಳು ನಾವಿಲ್ಲ ಅಂದರೆ ಇರಲ್ಲ. ಸೊ ಈಗ ಪಾರ್ಸಲ್ ಇಸ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಒಂದು ಇವಾಗ, ಇನ್ನೊಂದು ನೈಟ್ ಅಲ್ವ ರೀ?
ಹ್ಞೂ ನೈಟ್
ಎಷ್ಟು ಗಂಟೆ ಆಗ್ಬೋದು?
ಅದು ಆಲ್ಮೋಸ್ಟ್ ಟ್ವೆಲ್ಲೇನೆ, eleven twelve.
Mid night twelve ಆಗುತ್ತಾ? ಪಾರ್ಸಲ್ ಇಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಪ್ರಮೋದ್ ಅವರು ಬಂದ್ವಿ. ಎರಡು ಪಾರ್ಸಲ್ ಇತ್ತು. ಸೊ ಏನೋ ಒಂಥರ ಖುಷಿ. ಆ್ಯಕ್ಚುಲಿ ಗೈಸ್, ಇವತ್ತು ವಿಡಿಯೋ ಹಾಕಂಗೆ ಇಲ್ಲ, because ಮನೇಲಿ ಕಸ್ಟಮರ್ಸ್ ಇದ್ದಾರೆ, ಅವರಿಗೆ ಸ್ಯಾರೀಸ್ ಎಲ್ಲ ತೋರಿಸೋದು ಆ್ಯಂಡ್ ಲೆಕ್ಕ ನೋಡ್ಕೊಳ್ಳೋದು ಅದೇ ಆಗ್ತಾಯಿದೆ. ಬಟ್ ನಾನು ಅದ್ರ ಮಧ್ಯದಲ್ಲಿ ಹಾಕಲೇಬೇಕು ಅಂದ್ಬಿಟ್ಟು ಸೊ ಕೂತ್ಕೊಂಡು ಎಡಿಟ್ ಮಾಡ್ತಾಯಿದ್ದೀನಿ. ಸೊ ಪ್ರೌಡ್ ಅಂತ ಅನ್ನಿಸ್ತಾ ಇದೆ ನನಗೇನೆ. ನಾನು ವಿಡಿಯೋ ಎಂಡೇ ಮಾಡಿರಲಿಲ್ಲ, ಇಡೀ ಎಂಡ್ ಎಂಡಿಗೆ ಹೋದೆ ನಾನು ಆ್ಯಕ್ಚುಲಿ. ಏನು
ವಿಡಿಯೋ ಕಂಟಿನ್ಯೂನೇ ಮಾಡಿಲ್ಲ, ನನಗೆ ಗೊತ್ತೇ ಇಲ್ಲ. ನಾನು ಬಂದಾಗ ಏ ವಿಡಿಯೋ ಕಂಟಿನ್ಯೂ ಮಾಡಿದಾಳೆ ಅಂದ್ಬಿಟ್ಟು ನಾನು ಇದು ತಗೋತಿದ್ದೀನಿ, ನೋಡಿದ್ರೆ ವಿಡಿಯೋ ಕಂಟಿನ್ಯೂನೇ ಮಾಡಿಲ್ಲ. ಬೆಳಗ್ಗೆ ಪಾರ್ಸಲ್ ಇಸ್ಕೊಂಡು ಬಂದ್ವಿ, ಅದಾದಮೇಲೆ ಫುಲ್ ಬ್ಯುಸಿ ಅದರಲ್ಲೇ. ಸೊ ಇವತ್ತು ಒಂದು ಸ್ವಲ್ಪ ಜಾಸ್ತಿ ವರ್ಕ್ ಸ್ಟ್ರೆಸ್ಸು. ನನ್ನ ಇದು ಏನಕ್ಕೆ ಇವತ್ತು ವರ್ಕ್ ಜಾಸ್ತಿ ಅಂದರೆ ನನ್ನ ವರ್ಕೇ ಜಾಸ್ತಿ ಇತ್ತು ಇವತ್ತು.
ಇವತ್ತು ಅಪ್ಪು ಜೊತೆ ಹೋಗಿರಲಿಲ್ಲ ಹೊರಗಡೆ.
ಸೊ ಅವಳ ವರ್ಕಿಗಿಂತ.
ಹೌದು,
ಸೊ ಹಂಗಾಗಿ ಅವಳಿಗೆ ಜಾಸ್ತಿ ಇವತ್ತು ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅವಳಂತೂ ಫುಲ್ ತಲೆ ಕೆಡಿಸ್ಕೊಂಡು ಬೆಳಗ್ಗೆ ಅದಕ್ಕೆ ಒಂದು ರೌಂಡ್ ಕರ್ಕೊಂಡು ಹೋಗಿದ್ದೆ ಏಯ್ಟ್ ಓ ಕ್ಲಾಕ್ಗೆ.
ಅದರಲ್ಲೂ ಅಪ್ಪು ಇರಲಿಲ್ಲ. ಸೊ ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಬಂದಿದ್ದೀವಿ.
ಸೊ ಅದಕ್ಕೇನೆ ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಬಂದಿದ್ದೀವಿ.
ಇಲ್ಲಿ ನೋಡಿ, ಇಷ್ಟೆಲ್ಲ ತೊಗೊಂಡು ಬಂದಿದ್ದೀವಿ.
ಆ ಆ ಮಗಳು
ಟೊಮ್ಯಾಟೊ,
ಏನೇನೋ ಐಟಮ್ಸ್ಗಳು, ತಿಂಡಿಗಳು, ಸ್ವೀಟು ಮಮ್ಮಿ
ಸೊಪ್ಪು, ಬೀಟ್ರೋಟು, ಕ್ಯಾರೆಟು, ಸ್ವೀಟು ಸ್ವೀಟ್ ಎಲ್ಲ
ಏನೋ
ಎತ್ತಿಟ್ಟಿದ್ದಾರೆ.
ತೆಗೆದಿಟ್ಟಿತ್ತು.
ತಿನ್ಕೊಂಡೆ ನೀನು.
ಏನೋ ಎತ್ತಿಟ್ಕೊಂಡೆ ತಿನ್ನಕ್ಕೆ ಬರ್ಫಿ.
ಅಷ್ಟೇ ಗೈಸ್, ನಾಳೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ. ಗೈಸ್, ನನ್ನ ವಿಡಿಯೋ ಅಷ್ಟೇ ಆಗಿದ್ದು. ಸೊ ಇವತ್ತು ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಇವತ್ತು ಗೊಂಬೆ ಅಂದರೆ ನಾಳೆ ಗೊಂಬೆಗೆ ಕಿವಿ ಚುಚ್ಚಿಸ್ತಾ ಇದ್ದೀವಿ ಶುಕ್ರವಾರ. ಅದಕ್ಕೆ ಇವತ್ತು ಹೋಳಿಗೆಯನ್ನು ಬೆಲ್ಲ, ಕೊಬ್ಬರಿ, ಆಮೇಲೆ ಒಂದಷ್ಟು ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗ್ಬೇಕಿತ್ತು, ಅದಕ್ಕೆ ಬಂದಿದ್ದೀವಿ. ನಾನೇನು ಕೆಳಗಡೆ ಇಳಿಯಲ್ಲ, ಪ್ರಮೋದವರು ಯಾ ಅಂತವಳ ಗೊಂಬೆ ಪ್ರಮೋದವ್ರು ತೊಗೊಬರ್ತಾರೆ. ನಾನೇನಂದರೆ ಪ್ಯಾಕಿಂಗ್ ಎಲ್ಲ ಮುಗೀತು ಇವತ್ತು ಬೇಗ, ಅದನ್ನು ನಾವು ಒಮ್ಮೆಗೆ ಅವ್ರು ಬರ್ತಾರೆ ಹಾಕ್ಬಿಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ದೀವಿ. ನಮ್ಮ ಜೊತೆ ನಮ್ಮ ಬಾಲ ಬಂದಿದೆ, ಎಲ್ಲಾದರೂ ನಮ್ಮ ಹಿಂದೆಯೇ ಇರಬೇಕು ಅವನು. ಆ್ಯಂಡ್ ಇನ್ನೊಂದು ಏನಂದರೆ, ಒಂದು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಸೊ ಇಂಪಾರ್ಟೆಂಟ್ ಕೆಲಸ. ಸೊ ಅದ್ರ ಮೇಲೆ ನಾನು ಪ್ರಮೋದವ್ರು ಹೋಗ್ತಾಯಿದ್ವಿ. ಅವ್ರು ಹೋಗ್ಬಿಟ್ಟು ಸೈನ್ ಮಾಡಿಬಿಟ್ಟು ಬರಬೇಕು. ನಂದೆಲ್ಲ ಸೈನ್ ಹಾಕಿದ, ಅವ್ರದ್ದು ಒಂದೇನೋ ಸೈನ್ ಮಾಡಬೇಕಿತ್ತು ಅಂದ್ಬಿಟ್ಟು ಬ್ಯಾಂಕ್ ಹತ್ರ ಹೋಗ್ತಾ ಇದ್ವಿ. ಅದೊಂದು ಕೆಲಸ ಆದರೆ ಅದೂ ಇವತ್ತು ಮುಗಿಯುತ್ತೆ. ಸೊ ನೋಡೋಣ, ಶುಕ್ರವಾರ ಎಲ್ಲ ಒಳ್ಳೇದಾಗಲಿ ಅಲ್ವಾ ರೀ?
ಹ್ಞೂ.
ನೋಡ್ರಿ, ಇವಾಗ ಒಂದು ಜಗಳ ಬೇರೆ ಆಯಿತು ಗೈಸ್ ಎ ಟಿ ಎಮ್ಮಲ್ಲಿ. ಗೈಸ್, ಕ್ಯೂಲ್ಲಿ ನಿಂತಿದ್ದೀನಿ, ಮೇಲೆ ಬಂದ್ಬಿಟ್ಟು ನುಗ್ಬಿಟ್ಟಿರಾ ಮಧ್ಯದಲ್ಲಿ. ಅದಕ್ಕೆ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಒಬ್ಬರು ಕ್ಯೂವಲ್ಲಿ ನಿಂತಿದ್ದಾರೆ ಅಂದರೆ ಒಬ್ರು ಆದಮೇಲೆ ಬರಬೇಕು ಅಂತ ಅಂತ ಅಂದೆ ನಾನು. ಅದಕ್ಕೇ ಅಲ್ಲ, ನಾನು ಪಾಸ್ಬುಕ್ ಎಂಟ್ರಿಗೆ ಬಂದಿದ್ದು ಅಂತ ಹಾಗೆ ಹೇಳಿದ್ಲು. ಆಮೇಲೆ ಪಾಸ್ಬುಕ್ ಎಂಟ್ರಿ ಮಾಡಲೇ ಇಲ್ಲ. ಮೆಲ್ಲಕ್ಕೆ ಇನ್ನು ಒಬ್ಬರು ಬಂದ ತಕ್ಷಣ ಎ ಟಿ ಎಮ್ಗೆ ಹೋಗ್ಬಿಟ್ಟು ಪಟ್ ಅಂತ ಹಾಕಕ್ಕೆ ಹೋಗ್ತಾಯಿದ್ದಾಳೆ. ಚೆನ್ನಾಗಿ ಹೋಗಿದೆ, ಏನೇನೋ ವರ್ಡ್ ಮಾತಾಡಿದ್ಲು, ಒಂದೆರಡು ಬಿಟ್ಟೆ ತಲೆಗೆ, ಹೋಗ್ತಾ ಇದ್ಲು. ರಿವರ್ಸ್ ಹೊಡಿಲಿಲ್ಲ ಗೈಸ್, ಅವಳು ಮಾತಾಡಿದ ತಪ್ಪು ಅವಳಿಗೆ ಅರಿವಾಯಿತು, ಅದಕ್ಕೆ ಎರಡು ಕೊಟ್ಟೆ, ಜುಟ್ಟು ಹಿಡ್ದ್ಬಿಟ್ಟು ಎರಡು ಕೊಟ್ಟಿದ್ದೀನಿ, ತೊಗೊಂಡು ಹೋದ್ಲು. ಅಲ್ಲಿರೋರೆಲ್ಲ ಇಷ್ಟು ವಯಸ್ಸಾಗಿದೆ, ಕತ್ತೆ ವಯಸ್ಸಾದಂಗೆ ಏನಮ್ಮ ನೀನು ಮಾತಾಡ್ತಾ ಇರೋದು ಮಾತುಗಳು ಅಂದ್ಬಿಟ್ಟು ಅವರು ಚೆಂದ ಚೆನ್ನಾಗಿ ಉಗಿದ್ರು. ನನಗಂತೂ ಮೊದಲೇ ಜಗಳ ಆಡೋದು ಅಂದರೆ ಇಷ್ಟ, ಜಗಳ ನೋಡೋದು ಅಂದರೆ ಇಷ್ಟ. Because ನಾನು ಜಗಳ ಆಡೋಕ್ಕೆ ಹೋಗಲ್ಲ ಅತಿಯಾಗಿ. ಯಾರ್ದಾರು ತಪ್ಪಿದರೆ ನಾನು ಅದನ್ನು ರೇಸ್ ಮಾಡಿ ಮಾತಾಡ್ತೀನಿ, ಅತಿಯಾಗಿ ಮಾತಾಡಿದ್ರೆ ಎರಡು ಕೊಟ್ಟೆ ಕೊಡ್ತೀನಿ ನಾನು. ಪ್ರಮೋದವರು ಅವರು ಕೈಯ ತೂಟಿದ್ರು ಗೈಸ್ ಅವಳು ಅಂದಿದ್ದು ಮಾತಿಗೆ. ಆಮೇಲೆ ಹಂಗೆಲ್ಲ ಹೊಡಿಬಾರ್ದು ಗಂಡಸರು, ಹೆಂಗಸ್ರ ಮೇಲೆ ಕೈ ಎತ್ತಬಾರ್ದು ಖರೆ ಅಂತ ಹೊರ್ಡ್ ಮಾತಾಡಿದ್ಲು ಅವಳು. ಅಲ್ಲೆಲ್ಲ ಚೆನ್ನಾಗಿ ಇಳಿಸಿದ್ರು ಗೈಸ್ ಮಾತ್ರ. ಅಪ್ಪನು ಓಡ್ ಬಂದ್ಬಿಟ್ಟ ಕಾರಲ್ಲಿ ಇಳಿದು. ಏನು ಹಿಂಗೆ ಬಂದ್ಬಿಡ್ತು ಈ ಥರ ಆಯಿತು, ಏನೋ ಒಂಥರ ರಿಲೀಫ್ ಆಯಿತು ಗೈಸ್ ಜಗಳ ಆಡಿದ್ಕೆ. ನೋಡಿ, ಜಗಳದಲ್ಲೂ ಖುಷಿ ಪಡೋಳು ಅಂದರೆ ನಾನು ಒಬ್ಬಳೇ ಅನ್ಸುತ್ತೆ ಗೈಸ್. ಬ್ಯಾಂಕ್ ಹತ್ರ ಬಂದ್ವಿ, ಆಮೇಲೆ ಸಿಗ್ತೀನಿ. ಎಸ್ ಗೈಸ್, ನಾನು ವೀಡಿಯೋ ಎಂಡೇ ಮಾಡೋದು ಮರ್ತೋಗ್ತೀನಿ. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ because parcel ಬಂದಿದೆ ಈಸ್ಕೊಳ್ಳೋಕ್ಕೆ. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ಗೊಂಬೆಗೆ ನಾನು ಏನದು ತರಬೇಕಾಗಿತ್ತು, ಕಾಲು ಬಳೆ ತರಬೇಕಿತ್ತು ಗೈಸ್, ಅದನ್ನು ಮಿಸ್ಸೇ ಮಾಡಿಬಿಟ್ಟಿದ್ದೀನಿ ನಾನು.
ಬೇಡ.
Because ಕಿವಿ ಚುಚ್ಚಿಸಿದ ಮೇಲೆ ನಾವು ಅವಳಿಗೆ ಬೆಳ್ಳಿ ಎಲ್ಲ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅಲ್ಲಿವರೆಗೂ ಯಾವುದೇ ರೀತಿ ನಾವು ಬೆಳ್ಳಿನ ಅವಳಿಗೆ ವೇರ್ ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ವಿ. ಅದಕ್ಕೆ ಇವಾಗ ಕೊಂಡ್ಲು ಚುಚ್ಚಿಸಿದ್ಮೇಲೆ ಅವಳಿಗೆ ಬೆಳ್ಳಿದು ಕಾಲು ಬಳೆ ಹಾಕೋಣ ಅಂತ, ಬಟ್ ಅದು ಮರ್ತೇ ಬಿಟ್ಟಿದ್ದೀನಿ. ಸೊ ನಾಳೆ ಬೆಳಗ್ಗೆ ಹೋಗಿ ತೊಗೊಂಡು ಬಂದು, ಸೊ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಮೇಲೆ ಕಿವಿ ಚುಚ್ಚಿಸ್ಬೇಕು. ಸೊ ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು. ನಲ್ ನಾಳೆ ವ್ಲಾಗ್ ಮುಂದೆ ಕಿವಿ ಚುಚ್ಸೋದೇ ಬರುತ್ತೆ.
ಬಾಯ್
ಆ್ಯಂಡ್ ಆ ಪ್ರಮೋದ್ ಅವ್ರಿಗೆ ಕಿವಿ ಯಾವಾಗ ಚುಚ್ಚಿಸ್ತೀವಿ ಅಂದರೆ ಅವ್ರ ಬರ್ಡೇಗೆ, ಜೂನ್ ಟ್ವೆಂಟಿ ಫೋರ್ತು ಪ್ರಮೋದ್ ಅವ್ರ ಬರ್ಡೇ. ಸೊ ಹೋದ ವರ್ಷ ಅವ್ರದ್ದು ತುಂಬಾ ಡಲ್ಲಾಗಿತ್ತು ಬರ್ಡೇ. ಸೊ ಈ ವರ್ಷ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದನ್ನು ಅವ್ರು ಹೇಳ್ಕೊಂಡಿರಲಿಲ್ಲ ನನ್ನ ಹತ್ರ. ಚಿನಿ, ಎಣ್ಣೆ ಹಾಕೊಂಡು ಉರಿಕೊಂಡಿದ್ಯಾ?
ಇಲ್ಲಪ್ಪ.
ಸೊ ಅವ್ರು ನಮ್ಮ ಹತ್ರ ಏನೂ ಹೇಳ್ಕೊಂಡಿರಲಿಲ್ಲ. ಲಾಸ್ಟ್ ಇಯರ್ ಬರ್ಡೇ ಅವ್ರಿಗೆ ತುಂಬ ಬೇಜಾರು ಬರ್ಡೇ ಆಗಿತ್ತ ರೀ.
ಹ್ಞೂ.
ಅದಕ್ಕೆ ಈ ವರ್ಷ ಅದನ್ನು ಖುಷಿ ಪಡಿಸೋಣ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸರಿ, ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ನಾವು ಪಾರ್ಸಲ್ ಇಸ್ಕೊಂಡು ಮನೆಗೆ ಹೋಗ್ತೀವಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.
Appu, ಅದು ಆಫ್.